ಏನು ನಾನು ಕಂಡಿದ್ದು ಕನಸ? ಇದು ಯಾವಾಗಪ್ಪ ನನ್ಸಾಗೋದು? ಲೇ ಬಾಮ, ನನ್ನ ಪ್ರೇಮದ ಅರಗಿಣಿ ಎಲ್ಲಿರುವೆಯೇ?
ಇದೇನೋ ಸೀನಾ ಮಧ್ಯ ರೋಡಲ್ಲಿ ನಿಂತ್ಕೊಬಿಟ್ಟಿದ್ಯಲ್ಲ, ಯಾಕೆ ಕಾಂಪೌಂಡರ್ ಕೆಲಸ ಬಿಟ್ಬಿಟ್ಟ?
ಬಿಟ್ಟಿಲ್ಲ ಬಾಮ, ಅದು ನಿನಗೋಸ್ಕರ ರಜಾ ಹಾಕಿದ್ದೀನಿ.
ಆ, ನನಗೋಸ್ಕರ ರಜಾ ಹಾಕಿದ್ಯಾ? ಯಾಕೆ ನನಗೋಸ್ಕರ ಯಾಕೆ ರಜಾ ಹಾಕಿದ್ಯಾ ಅಂತಂದೆ?
ಯಾಕೆ ರಜಾ ಹಾಕಿದ್ದೀನಿ ಅಂದ್ರೆ, ನೀನು ನನ್ನವಳು, ನನ್ನ ಪ್ರೀತಿ ಮಾಡ್ಬೇಕಷ್ಟೇ.
ಆ ಏಯ್ ಅಯ್ಯೋ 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 ಅಯ್ಯೋ, ಏನ್ಲ ಆ ಕಡೆ ನೋಡ್ತಿದ್ಯಾ?
ಇಲ್ಲ ಇಲ್ಲ, ಮೇಷ್ಟ್ರು ನೋಡ್ದೆ ಕಣ.
ಅಯ್ಯೋ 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 ಅಯ್ಯೋ, ಬೇವಸ್ತಿ ತಗೊಬಂದು ಬಿಕ್ನಾಸಿ ನನ್ನ ಮಗ ತಗೊಬಂದು ನೀನು ನನ್ನನ್ನ ಪ್ರೀತಿ ಮಾಡ್ತೀಯ ಅಲ್ಲ, ನೀನ್ ಪ್ರೀತಿ ಮಾಡೋಂಥದ್ದು ಏನ್ಲ ಇದ್ದದ್ ನಿನ್ನ ಹತ್ರ ಅಂತ?
ಏನೈತೆ ಅಂತ ಕೇಳ್ತೀಯಲ್ಲ ಬಾಮ, ನಿನ್ನ ಪ್ರೀತಿ ಮಾಡೋದಕ್ಕೆ ಏನೇನಿರ್ಬೇಕು ಎಲ್ಲ ಐತೆ,
ಆ ಏನೈತಿ? ಏನು ಕಾಣ್ತಾನೆ ಇಲ್ಲ.
ಎಲ್ಲ ಐತೆ.
ಏಯ್ ಬೇವಸ್ತಿ ತಗೊಬಂದು ನಾನು ಹೇಳಿದ್ದು ಅದಲ್ಲ ಕಣಲ್ಲ, ಕೇಳಿದ್ದೇನ್ ಗೊತ್ತಾ? ಗಂಡ್ಸ್ಗೆಲ್ಲ ಇರ್ಬೇಕು, ಎಲ್ಲ ಐತೆ ಅಂತ ನಂಗೂ ಗೊತ್ತು ನಿನ್ನ ಹತ್ರ. ನಾನ್ ಕೇಳಿದ ಅದಲ್ಲ, ಹಣ ಆಸ್ತಿ ಮನೆ ಐತಾ ಅಂತ ಕೇಳಿದ್ದು.
ದುಡ್ಡು ಬಂಗಾರಕ್ಕಿಂತ ಹೆಚ್ಚಾಗಿ ಮನಸ್ಸಿನ ಪಂಚೇಂದ್ರಿಯಗಳಿಗೆ ಬೆಲೆ ಜಾಸ್ತಿ ಚಿನ್ನ.
ಆ ಏನೇನ?
ಬಾರೆ ನಾನು ಪ್ರೀತಿ ಮಾಡು ಚಿನ್ನ.
ಅಯ್ಯೋ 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 ಅಯ್ಯೋ, ಬಾಯ್ಲಿ ಹತ್ರಕ್ಕೆ ಬಾ, ನಿಂಗೆ ಬುಟ್ಟನ ಇವತ್ತು ನಿನಗೆ ಹಾಕೊಂಡ್ ಚಚ್ತೀನಿ. ನೀನು ಬಾಯ್ ಮಣ್ಣಾಕ, ನಿಂಗೆ ಅಪ್ಪದ ಚಾಪೆ ಸುತ್ಕೊಂಡೋಗ, ನೀನ್ ದೊಡ್ಡೋಗ ಬರ
ಬಾಮ ಬಾಮ, ಏನಾಯ್ತು? ಏಕೆ ಒಂದೇ ಸಮನೆ ಬಾಯ್ ಮಾಡ್ಕೊಳ್ತಾ ಇದೀಯಾ? ಯಾರು ಏನ್ ಮಾಡಿದ್ರು ಹೇಳು.
ಬಾಯ್ಲಿ ಹತ್ರಕ್ಕೆ. ನನ್ನ ಮಗನೇ ಏನೋ ಒಂಟಿ ಹುಡುಗಿ ಅವಳೆ ಅಂತ ಅಂದ್ಬಿಟ್ಟು ಬಂದ್ ಬಂದಾಗೆಲ್ಲ ಸಿಕ್ದಾಗೆಲ್ಲ ಗ್ಯಾಪ್ ಕೊಟ್ಟಂಗೆಲ್ಲ ಬಂದ್ ಬಂದ್ ಸೋರ್ಕಂತ ಇದ್ದೀರ ನನ್ನ ಮಕ್ಕಳ. ಆ ಏನು ಅನ್ಕೊಂಡ್ಬಿಟ್ಟಿದ್ದೀರ ನನ್ನನ್ನ? ಏಯ್, ಯಾರನ್ನ ಹೇಳಿ ಕೇಳಿ ನನ್ನನ್ನ ಮುಟ್ಟೆ? ಯಾರ್ಲ ನಿನಗೆ ಮುಟ್ಟ ಕೇಳಿದ್ದು? ಎಷ್ಟ್ಲ ಧೈರ್ಯ ನಿನಗೆ ನನ್ನ ಮೈ ಮುಟ್ಟೋದಕ್ಕೆ? ಇರ್ಲಾ ಲೋ ತಿಮ್ಮ, ತಿಮ್ಮ, ಈ ನನ್ನ ಮಗ ನಾನು ಸುಮ್ಮನೆ ಬಿಡ್ತಲ್ಲ, ಇವನಿಂದ ನಂಗೆ ಹೆಂಗಾದ್ರು ಕಾಪಾಡ್ಲಾ?
ಹಾ
ಕಾಪಾಡು.
ಏ ಸೀನಾ, ಆಸ್ಪತ್ರೆ ಬಂದಿರೋ ಪೇಷಂಟ್ ನೋಡೋದು ಬಿಟ್ಟು ಇಲ್ಲಿಗೆ ಯಾಕ್ಲಾ ಬಂದಿದೀಯಾ? ಬಾಮನ್ಗೆ ಹುಚ್ಚುಡ್ಸಿದಕ್ ಬಂದಿದೀಯಾ?
ಲೋ ಲೋ ತಿಮ್ಮ, ಇದು ನನಗೂ ಬಾಮನ್ಗೂ ಬಿಟ್ಟ ವಿಚಾರ.
ಹೌದೌದು,
ಮೂರನೇವನೇನಾರು ಮೂಗ್ ತೂರ್ಸಿದ್ರೆ ನಾನು ತುಂಬಾ ಕೆಟ್ಟವನಾಗ್ಬೇಕಾಗುತ್ತೆ, ಹುಷಾರ್.
ಏನಂದ್ಯೋ ಬಲ್ ನನ್ ಮಗನೇ, ಬಾಮ ಜಾತ್ರೆ ಮಾಡೋ ನವರಂಗಿ ಗೊಂಬೆ ಅಂತ ತಿಳ್ಕೊಬಿಟ್ಟಿದ್ದೇನೋ ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಳ್ಳೋದಕ್ಕೆ.
ಸರಿಯಾಗಿ ಹೇಳ್ದೆ ಕಣ ತಿಮ್ಮ. ಈ ನನ್ನ ಮಕ್ಳಿಗೆ ಇಬ್ರು, ಈ ನನ್ನ ಮಗಂಗೆ ಸೇರ್ಕೊಂಡು ನಾವಿಬ್ರು ಇಡ ಹೊಡೆದ್ಬಿಡೋಣ ಬಾ. ಮುಂದಕ್ಕೆ ಯಾವ ಹುಡುಗಿಗೂ ಚುಡಾಯ್ಸಕ್ ಹೋಗ್ಬಾರ್ದು, ಯಾವ ಹುಡುಗಿನೂ ಮುಖ ಎತ್ತಿ ನೋಡ್ಬಾರ್ದು, ಹಂಗ ಮಾಡ್ಬಿಡೋಣ. ಏನಂತೀಯ?
ಹಾ
ನಾನೇನು ಇಡ ಓಡಿಸ್ಕೊಬಿಡಕ್ಕೆ ಕಾಳಮ್ನ ಬುಕ್ಬಿಟ್ಟಿರೋ ವಾತ್ಮರಿ ಕೆಟ್ಟೋದ್ನ. ಈ
ಇಲ್ಲ ಇಲ್ಲ, ವಾತ್ಮರಿ ತರ ಕಾಣಿಸ್ತಾ ಇಲ್ಲ, ಕೋಣ ಬಿಟ್ಟಿರೋ ತರ ಕಾಣ್ತಾ ಇದೀಯಾ.
ಸೀಮ್ ಗಿಲ್ದೋದ್ ಗಂಡಸು.
ಏ ಇರುಡ,
ಹಾ ಹೇಳಿ ಹೇಳಿ.
ಈ ದೇವೇಗೌಡನಹುಂಡಿ ಮೀಸೆ ಹೊತ್ತ ಗಂಡಸು ಅನ್ನೋದ ಮರಿಬೇಡ.
ಹಾ
ಸೀಮ್ ಗಿಲ್ದೋದ್ ಗಂಡಸು ಇವನು. ಏ ಸೀನಾ, ಗಂಡಸು ಅಂದ್ರೆ ಸಾಧಕಲ್ಲ, ಗಂಡು ಸ್ಥಾನನೂ ಇರ್ಬೇಕು.
ಹಾ ಲವ್ ತಿಮ್ಮ, ಈ ನನ್ನ ಮಗುಂಗೆ ಸರಿ ಮಾಡೋದೇ ಸರಿ ಕಲ. ಇಲ್ಲ ಅಂದ್ರೆ ಕಣ್ ಕಂಡು ಹೆಣ್ಮಕ್ಳನ್ನ ಮುಖ ನೋಡ್ಕೊಂಡು ಅವ್ರ ಹತ್ರ ಚೀತು ಅಂತ ಉಗ್ಗಿಸ್ಕೊಂಡು ಒಂದಲ್ಲ ಒಂದಿನ ಬುದ್ಧಿ ಕಲಿಯೋದಿಲ್ಲ ಮುಂಡೆ ಮಗ, ಹಂಗೇ ಇರ್ತಾನೆ. ಅದು ಯಾವ ಹೆಣ್ಣ ಹತ್ರ ಹೋಗಿ ಓಡಿಸ್ಕೊ ಬರ್ತಾರೋ ಕಾಣೆ ನಾನಂತುವೆ.
ಲೇ ಬಾಮ, ನಿಂಗೆ ಸರಿಯಾದ ರೀತಿಯಲ್ಲಿ ನಾನು ಕೆಲಸ ಮಾಡಿ ಗಂಡಸು ಅನ್ನೋದ ಪ್ರೂವ್ ಮಾಡಲಿಲ್ಲ ಅಂದ್ರೆ ನಾನು ಭೂಪತಿ ಗಂಡೆ ಅಲ್ಲ ಕಣೆ.
ಹಾ ಹಾ
ಯಾಕೋ ಎಡ್ಗಣ್ಣು ಅದ್ರುತಾ ಇದೆ, ಬರ್ತೀನಿ ನಾನು.
ಅದೇ ಮನೆಗೆ ಹೋಗು, ಕಾಯ್ದೈತೆ ಕಣ ಪರ್ಕೆ ಪೂಜೆ.
ಏ ಸೀನಾ, ಈ ಬಾಮನ್ ಮೇಲೆ ಏನಾದ್ರೂ ಪ್ರೀತಿ ಗೀತಿ ಅಂತ ಇಟ್ಕೊಂಡೆ ಮೂಟೆ ಕಟ್ಟಿ ಮೂಲೆಯಲ್ಲಿ ಇಟ್ಬಿಡ್ತೀನಿ ಮಗನೇ. ಬಾಮ ಹುಟ್ಟಿರುವುದೇ ಈ ತಿಮ್ಮನ ಪಟಣೆ ಆಗೋದಕ್ಕೆ, ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಕಣ.
ಲೋ ತಿಮ್ಮ, ಲೋ ನಿನಗೇನಾಯ್ತಲಾ? ಒಳ್ಳೆ ಬೆಪ್ಪನಂಗೆ ನಿಂತ್ಕೊಬಿಟ್ಟಲ್ಲ. ಎಲ್ಲ ಗಂಡು ಮಕ್ಳು ಇದೇ ರೀತಿ ಆದದ ಏನೋ. ಯಾವ ಗಂಡು ಮಕ್ಳಿಗೆ ನಂಬೋದು, ಯಾವ ಗಂಡು ಮಕ್ಳಿಗೆ ನಂಬಾರ್ದು. ಒಂದ್ ಟೈಮಲ್ಲಿ ಒಳ್ಳೆಯವ್ರು ಇರ್ತಾರೆ, ಒಂದೊಂದು ಟೈಮಲ್ಲಿ.
ಏ ಬಾಮ, ನಾನೇ ಕೇಸ್ ಹಾಕಕ್ಕಾಗುತ್ತೆ, ಓರಿ ಹಾಕ್ತೀನಿ.
ಹಾಂ ಹಾಂ
ನೀ ಬೇಕಾದ್ರೆ ಹಸು ಆಗು, ನಾನ್ ನಿನ್ ಮೇಲೆ ಚಂಗ್ ನೆಗಿತೀನಿ.
ನೀನು ಚಂಗ ಅಂತ ಏರಿದ್ರೆ ನಿನ್ನ ಮೇಲೆ ಕಟ್ ಮಾಡ್ಬಿಡ್ತೀನಿ ನಾನು. ಹಾಂ ಹಾಂ ಏನ್ಲ ಅನ್ಕೊಬಿಟ್ಟಿದ್ಯಾ ನೀನು? ನಾನು ಚಂಗ್ ಅಂತ ಆರ್ಬಿಡಕ್ ನೀನು. ಹಾಂ ನೋಡೋ ಬೈಲಿ, ನಿನಗೇನು ಜಾಸ್ತಿ ಆಯ್ತು ಬಾ ಅಂದರೆ ಪಕ್ಕಕ್ಕೆ ಬಂದ್ಬಿಡ್ತಾನಲ್ಲ ಇವನು. ಕೂಗೋದೇ ತಪ್ಪ ನಿಂಗೆ?
ನೆಲದಲ್ಲಿ ಏನಾರು ಕೊಡು ಬರ್ತವನಿ, ಏನಾರು ಒಂದು ಕೊಡು.
ಹಾಂ ಏನು ಕೊಡಬೇಕು? ಹಾಂ ನಿಮ್ಮ ಹೆಂಡತಿ ಹೆಸ್ರೇನು ಹೇಳು? ಇರಲಿ ಹೇಳು. ಇಲ್ಲ ಮನೆಗೇನಾದ್ರು ಕಳ್ಸ್ಕೀಸ್ಬಿಟ್ಟು ಬಂದ್ಬಿಟ್ಟ ಅಂತ. ಸರಿ, ನೀನು ಮಾತಾಡ್ಕೊಂಡು ಹಿಂಗೆ ನಿಂತ್ಕೋ. ಅಲ್ಲ ಹೋಗ್ಲಾ, ಕೈ ಯಾಕೆ ಮುಗ್ತಿದ್ಯಾ? ಹ್ಞೂ ನೋಡ್ದ ಬಂದ್ಬಿಟ್ಟ. ನೀನು ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಮುಗಿಯೋದು ಹೋಗೋದು ಗೊತ್ತಾಗೋದಕ್ಕಿಲ್ಲ. ನೀನು ಏನಾದರೂ ಮಾಡಿಕೊಂಡು ಕೆಲಸ ಏನೋ ಐತೆ ಅಂದಲ್ಲ, ಮುಗಿಸ್ಕೊ ಬಾ, ನಾನು ಕಾಯ್ತಾ ಇರ್ತೀನಿ, ಸರಿನಾ? ಬರ್ಲಾ? ಆ ನನ್ನ ಮಗ ಬಂದ್ಬಿಟ್ಟೋನು ಸೀನಾ, ಹುಷಾರು. ನಾನಿಂದ ಬಿಡಲ್ವಾ?
ನಾ ಬಂದಾಗ ಬಿಟ್ಟನ ಅವನ್ನ.
ನೀನಿರ್ಬೇಕಾದ್ರೆ ಭಯ ಏನು ಅಂತನಾ? ಹ್ಞೂ ಸರಿ ಬಾ, ಆಯ್ತು.
ಹೋಗ್ತೀಯಾ ಹೋಗು, ಸರಿಯಾದ ಸಮಯ ನೋಡಿ ನಿನ್ನ ಪ್ರೀತಿಗೆ ಲಾಲಿ ಆಡ್ನಿಲ್ಲ ಅಂದ್ರೆ ನನ್ನ ಹೆಸರು ಜಗತ್ ಕಿಲಾಡಿ ತಿಮ್ಮೇಶನಲ್ಲ ಕಣೆ. ನಾ ಬರ್ತೀನಿ.